ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇವ್ರ ಮೇಲೆ suryakanth ಮತ್ತು ಚಂದ್ರಕಾಂತ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಮೇಡಮ್ ಅಂತಾರೆ ಇನ್ಸ್ಪೆಕ್ಟರ್. ಏನಂತ ಕಂಪ್ಲೇಂಟ್ ಕೊಟ್ಟ ಆ suryakanth? ಏನು ತಪ್ಪು ಮಾಡದೇ ಇರೋ ನನ್ನ ಮಕ್ಕಳ ಮೇಲೆ ಸುಳ್ಳು ಕಂಪ್ಲೇಂಟ್ ಕೊಟ್ಟಿದ್ದಾನೆ, ತಪ್ಪು ಮಾಹಿತಿ ಸರ್ ಇದು. ಸರ್, ನಮ್ಮ ಮನೇಲಿ ಮದುವೆ ಕಾರ್ಯ ನಡೀತಿದೆ, ನಾಂದಿಶಾಸ್ತ್ರ ನಡೀತಿದೆ ಸರ್, ದಯವಿಟ್ಟು ಹಾಗೆಲ್ಲ ತೊಂದರೆ ಕೊಡಬೇಡಿ ಅಂತಾರೆ ನಂದನ್. ನೋಡಿ ಸರ್, ನಿಮ್ಮನ್ನು ನೀವು ಏನು ಅಂದ್ಕೊಂಡಿದ್ದೀರಾ? ಕಂಪ್ಲೇಂಟ್ ಬಂದಿರೋದಕ್ಕೆ ನಾವು ಇಲ್ಲಿಗೆ ಬಂದಿರೋದು, ಹಾಗೂ ನಿಮಗೆ ಅನುಮಾನ ಇದ್ದರೆ ನಿಮ್ಮ ಮಕ್ಕಳನ್ನೇ ಕೇಳಿ, ಇದು ಸತ್ಯನೋ ಸುಳ್ಳ ಅಂತ ಅವರೇ ಹೇಳ್ತಾರೆ ಅಂತಾರೆ ಇನ್ಸ್ಪೆಕ್ಟರ್. ಏ ಕೇಶವ, ಏನು ಇದೆಲ್ಲ? ಶ್ರೀಕಂಠನ ಮೇಲೆ ನೀವು ಕೈ ಮಾಡಿದ್ರಾ? ಇಲ್ಲ ಅಂತ ಹೇಳೋ, ಮಾಡಿಲ್ಲ ಅಂತ ಹೇಳೋ ಅಂತ ವಲ್ಲಭನ ಹತ್ರ, ಏಯ್ ನೀನೇನಾದರೂ ಮಾಡಿದ್ದೇನೋ, ನಿಜ ಹೇಳೋ, ನಿನ್ನಿಂದಾಗಿ ಮದುವೆ ನಿಂತೋಗುತ್ತೆ, ಪೊಲೀಸ್ನವ್ರು ಬಂದಿದ್ದಾರೆ ಕಣೋ ಅರೆಸ್ಟ್ ಮಾಡೋಕೆ. ಮಾಧವ ಏನು ಇದೆಲ್ಲ, ನಿನ್ನ ಮದುವೆ ನಾಂದಿಶಾಸ್ತ್ರ ನಡೀತಿದೆ ಕಣೋ, ಸುಳ್ಳು ಅಂತ ಹೇಳೋ ಅಂತ. ಸರ್ ನೋಡಿ ಸರ್, ಯಾರೂ ಮಾತಾಡ್ತಿಲ್ಲ ಸರ್, ಇದೆಲ್ಲ ಸುಳ್ಳು, suryakanth ಕೊಟ್ಟಿರೋ ಕಂಪ್ಲೇಂಟ್ ಸುಳ್ಳು ಸರ್ ಅಂತಾರೆ ನಂದನ್. ಆಗ ಮಾಧವ ನಿಜ ಅಪ್ಪ ಅಂತಾನೆ. ಎಲ್ಲರೂ ಶಾಕ್ನಿಂದ ನೋಡ್ತಾರೆ. ನಂದ ಅವರು ಈಗಲಾದರೂ ಗೊತ್ತಾಯ್ತಲ್ವಾ ನಿಮ್ಮ ಮಕ್ಕಳೇ ತಪ್ಪು ಮಾಡಿರೋದು ಅಂತ, ನಮಗೆ ನಮ್ಮ ಡ್ಯೂಟಿ ಮಾಡೋಕೆ ಬಿಡಿ, ಏನು ಮಾತಾಡೋದಿದ್ರು ಸ್ಟೇಷನ್ಗೆ ಬನ್ನಿ, ಕರ್ಕೊಳ್ರಿ ಅವರನ್ನು ಅಂತಾರೆ ಇನ್ಸ್ಪೆಕ್ಟರ್. ಆಗ ಕೇಶವ ವಲ್ಲಭ ಒಂದು ನಿಮಿಷ ಸರ್ ಅಂತ ಮಾಧವನ ಕೈ ಹಿಡ್ಕೊಂಡು ಕರ್ಕೊಂಡು ಬರ್ತಾರೆ. ಸರ್ ಪ್ಲೀಸ್ ಸರ್, ಅರೆಸ್ಟ್ ಮಾಡಬೇಡಿ, ನನ್ನ ಮಕ್ಕಳೇನೂ ತಪ್ಪು ಮಾಡಿಲ್ಲ ಸರ್, ಬಿಟ್ಬಿಡಿ ಸರ್ ಅಂತಾರೆ ನಂದನ್. ಆಗ suryakanth ಬಂದು ಕ್ಲ್ಯಾಪ್ಸ್ ಮಾಡ್ತಾರೆ. ಏನೋ ನಂದ, ನನ್ನ ಮನೆ ಮಗಂಗೆ ನಿನ್ನ ಮಕ್ಳ ಕೈಲಿ ಹೊಡೆಸ್ಬಿಟ್ಟಿದ್ಯಾ, ಹೊಡ್ಸೋದು ಹೊಡೆಸ್ಬಿಟ್ಟು ಏನೂ ಆಗಿಲ್ಲ ಅನ್ನೋ ಥರ ನಾಂದಿಶಾಸ್ತ್ರ ಮಾಡ್ತಿದ್ಯಾ, ಇದನ್ನು ನೋಡಿಕೊಂಡು ನಾವು ಸುಮ್ಮನೆ ಇರ್ತೀವಿ ಅಂದ್ಕೊಂಡ್ಯಾ? ನಿನ್ನೆ ನಿನ್ನ ಮಕ್ಕಳು ನನ್ನ ಶ್ರೀಕಂಠಂಗೆ ಹೊಡೆದ್ರು ಅಂತ ಗೊತ್ತಾಗ್ತಾ ಇದ್ದ ಹಾಗೆ ಬಂದು ನಿಮ್ಮ ಮಕ್ಕಳಿಗೆ ಗ್ರಹಚಾರ ಬಿಡಿಸ್ಬೇಕು ಅಂದ್ಕೊಂಡೆ. ನಾವುಗಳು ನಿಮ್ಮ ಹೊಡೆಯೋದು ಹೆಚ್ಚು ಅಂದರೆ ನಿಮಗೆ ಗಾಯ ಆಗುತ್ತೆ, ಆದರೆ ಅದು ಸ್ವಲ್ಪ ದಿನದಲ್ಲೇ ಮಾಸಾಗುತ್ತೆ. ಆದರೆ ಈಗ ನಾವು ನಿನಗೆ ಕೊಡ್ತಾ ಇರೋ ಗಾಯ ಜೀವನ ಪರ್ಯಂತ ವಾಸಿಯಾಗಲ್ಲ. ನಿನ್ನ ಮಗನ ಮದುವೆ ನಿಲ್ಲಿಸಿ ನಾವು ಕೊಡ್ತಾ ಇರೋ ನೋವು ನಿನ್ನನ್ನು ಕಾಡ್ತಾ ಇರುತ್ತೆ. ನೀನು ಅದು ಹೇಗೆ ಮದುವೆ ಮಾಡ್ತೀಯೋ ನಾನು ನೋಡ್ತೀನಿ, ಮಾಡು ಅಂತಾನೆ ಚಂದ್ರಕಾಂತ್. ಏಯ್, ನಮ್ಮ ಅಪ್ಪನ ಮುಂದೆ ನಿಂತು ಮಾತಾಡೋ ಯೋಗ್ಯತೆಯೇ ಇಲ್ಲ ನಿನಗೆ. ನಿಜ ಹೇಳಬೇಕು ಅಂದರೆ ಆ ಶ್ರೀಕಂಠನೇ ನಮ್ಮ ಅಪ್ಪನ ಮೇಲೆ ಕೈ ಮಾಡಿದ್ದು. ಹಾಗೆ ನೋಡಿದರೆ ನಮ್ಮ ಅಪ್ಪನೇ ಅವನ ಮೇಲೆ ಕಂಪ್ಲೇಂಟ್ ಹಾಕ್ಕೊಡ್ಬೇಕು. ಒಂದು ಹುಡುಗನ ಜೀವನ ಹಾಳಾಗಬಾರ್ದು ಅಂತ ನಮ್ಮ ಅಪ್ಪ ಸುಮ್ಮನೆ ಆದರು. ಆದರೆ ನೀವಿಬ್ಬರು ಒಂದು ಹುಡುಗನ ಜೀವನ ಹಾಳಾಗಬೇಕು ಅಂತಲೇ ಇಂಥ ಕೆಲಸ ಮಾಡ್ತಾಯಿದ್ದೀರಾ, ಇದೇನು ನಿಮಗೆ ನಮ್ಮ ಅಪ್ಪಂಗೂ ಇರೋ ವ್ಯತ್ಯಾಸ ಅಂತಾನೆ ವಲ್ಲಭ. ಏಯ್, ನಿನ್ನ ಹತ್ರ ಏನೋ ಮಾತು, ಇನ್ಸ್ಪೆಕ್ಟರ್ ಹೇಳ್ಕೊಂಡು ಹೋಗಿ ಅವರನ್ನ ಅಂತಾರೆ ಚಂದ್ರಕಾಂತ್. ಆಗ ಮೂರು ಜನನ ಇನ್ಸ್ಪೆಕ್ಟರ್ ಕರ್ಕೊಂಡು ಹೋಗ್ತಾರೆ. ಮನೆಯವರೆಲ್ಲ ಅಳ್ತಾರೆ. ನಂದನ್ ಶಾಕ್ನಿಂದ ನೋಡ್ತಾರೆ. ನಂತರ ಎಲ್ಲರೂ ವಾಪಸ್ ಮನೆಯೊಳಗೆ ಹೋಗುವಾಗ suryakanth ಚಿಟಿಕೆ ಹೊಡೆದು, ಏಯ್ ನಂದ, ಯಾಕೋ ಸುಮ್ಮನೆ ಆಗಿಬಿಟ್ಟೆ, ಹೊಟ್ಟೆಲಿ ಸಂಕಟ ಆಗ್ತಿದ್ಯಾ? ಆಗಬೇಕು, ನನಗೂ ಹೀಗೆ ಸಂಕಟ ಆಗಿತ್ತು. ತುಂಬ ಕನ್ಸ್ಕೊಂಡಿರೋ ಮಕ್ಕಳ ಮದುವೆ ಮುರಿದು ಬಿದ್ದಾಗ ಯಾವ ತಂದೆಗಾದರೂ ಇದೇ ಥರ ಸಂಕಟ ಆಗುತ್ತೆ. ಆ ನೋವು ನಿನಗೆ ಗೊತ್ತಾಗಬೇಕು ಅಂತಾನೆ ನಿನ್ನ ಮನೆಯಲ್ಲಿ ನಾಂದಿಶಾಸ್ತ್ರ ನಡಿಬೇಕಾದ್ರೆ ಪೊಲೀಸರು ಬಂದು ನಿನ್ನ ಮಕ್ಕಳನ್ನ ಅರೆಸ್ಟ್ ಮಾಡೋ ಹಾಗೆ ಮಾಡಿದೆ. ಈಗ ಕಂಕಣ ಕಟ್ಟಿಸಿಕೊಳ್ಳೋ ಕೈಗೆ ಬೇಡಿ ಬೀಳೋ ಹಾಗೆ ಮಾಡಿದ್ದೀನಿ. ಇದೆಲ್ಲ ನೀನು ಮಾಡಿರೋ ಪಾಪಕ್ಕೆ ಅನುಭವಿಸ್ತಾ ಇರೋ ಪ್ರತಿಫಲ, ಅನುಭವಿಸುವಂತ suryakanth ಹೋಗ್ತಾರೆ. ಚಂದ್ರಕಾಂತ್ನೂ ಹೋಗ್ತಾರೆ. ಆಗ ಗಿರಿಜಾ ಅಲ್ಲೇ ಅಯ್ಯೋ ಅಂತ ಅಳ್ತಾ ಕೂತ್ಕೋತಾರೆ. ಅತ್ತೆ ಸಮಾಧಾನ ಮಾಡ್ಕೊಳ್ಳಿ ಅಂತ ಮೀನಾ amulya ಸಮಾಧಾನ ಮಾಡ್ತಾರೆ. ಮಾವ ಅವ್ರು ಬೇಕು ಅಂತ ಮಾಡಿರಲ್ಲ ಮಾವ, ನಿಮ್ಮ ಮೇಲಿರೋ ಪ್ರೀತಿಗೆ ಶ್ರೀಕಂಠನ ಮೇಲೆ ಕೈ ಮಾಡಿದ್ದಾರೆ, ಏನೂ ಆಗಲ್ಲ, ನಾವು ಸ್ಟೇಷನ್ಗೆ ಹೋಗಿ ಅವರನ್ನು ಬಿಡಿಸ್ಕೊಂಡು ಬರೋಣ ಬನ್ನಿ ಮಾವ ಅಂತಾಳೆ ಮೀನಾ. ಅಕ್ಕ ನಾನು ಬರ್ತೀನಿ ಅಂತಾಳೆ amulya. ರಕ್ಷಾ ಧನ್ಯ ಅಕ್ಕ, ಅತ್ತೆ ಹುಷಾರು, ನಾವು ಹೋಗಿ ಬಿಡಿಸ್ಕೊಂಡು ಬರ್ತೀವಿ ಬನ್ನಿ ಮಾವ ಅಂತ ಮೀನಾ ಮಾವನ ಕರ್ಕೊಂಡು ಹೋಗ್ತಾಳೆ. ಅತ್ತೆ ನೀವು ಸಮಾಧಾನ ಮಾಡ್ಕೊಳ್ಳಿ, ನಾವು ಅವರನ್ನು ಬಿಡಿಸ್ಕೊಂಡು ಬರ್ತೀವಿ ಅಂತ ಅಮೂಲ್ಯನೂ ಹೋಗ್ತಾಳೆ. ನಂತರ ನಂದನ್ ಮೀನಾ amulya ಸ್ಟೇಷನ್ಗೆ ಹೋಗ್ತಾರೆ. ಮಾಧವ ಕೇಶವ ವಲ್ಲಭ ಸುಮ್ಮನೆ ಕೂತಿರ್ತಾರೆ. ಆಗ ಮೀನಾ, ಕೇಶವ ವಲ್ಲಭ ಭಾವ, ನೀವು ಯಾರೂ ಏನು ಯೋಚನೆ ಮಾಡಬೇಡಿ, ಮಾವ ಇನ್ಸ್ಪೆಕ್ಟರ್ ಹತ್ರ ಮಾತಾಡ್ತೀನಿ ಅಂತ ಕರ್ಕೊಂಡು ಬಂದಿದ್ದಾರೆ, ಎಲ್ಲ ಬೇಗ ಸಾಲ್ವ್ ಆಗುತ್ತೆ, ಯಾರೂ ಯೋಚನೆ ಮಾಡಬೇಡಿ ಅಂತಾಳೆ. ನೀನು ಟೆನ್ಷನ್ ಮಾಡ್ಕೋಬೇಡ ಮೀನಾ. ಅಪ್ಪ ಸಾರಿ ಅಪ್ಪ, ಅಮ್ಮ ಆರಾಮಾಗಿದ್ದಾರಾ ಅಂತಾನೆ ಕೇಶವ. ಹಾಂ ಅತ್ತೆ ಆರಾಮಾಗಿದ್ದಾರೆ ಅಂತಾಳೆ ಮೀನಾ. ಸಾರಿ ಅಲ್ಲಬ್ಬ, ಇದೆಲ್ಲ ಆಗಿದ್ದು ನನ್ನಿಂದಾನೆ, ಮಾವ ಹೊಡ್ಸ್ಕೊಂಡಿದ್ದು ನನ್ನಿಂದಾನೆ, ನೀವು ಮೂರು ಜನ ಇಲ್ಲಿರೋದಕ್ಕೆ ಕಾರಣನೂ ನಾನೇ, ಸಾರಿ ಅಂತ amulya ಅಳ್ತಾಳೆ. ಏಯ್ ಅಳಬೇಡ, ನೀನು ಇದಕ್ಕೆಲ್ಲ ಕಾರಣ ಹೇಗಾಗ್ತೀಯಾ? ಅದನ್ನೆಲ್ಲ ಮಾಡಿರೋದು ಆ ಶ್ರೀಕಂಠ. ನಿಮ್ಮ ಅಪ್ಪ ಚಪ್ರಶಾಸ್ತ್ರ ದಿನ ಎಲ್ಲರ ಮುಂದೆ ಮರ್ಯಾದೆ ಕಳಿಬೇಕು ಅಂತ ಹೀಗೆ ಮಾಡಿರೋದು, ಸಮಾಧಾನ ಮಾಡ್ಕೊ, ಅಳಬೇಡ ಅಂತಾನೆ ವಲ್ಲಭ. ರೀ ಮಾತಾಡಿ ಸಾಕು, ಬನ್ನಿರಿ ಈ ಕಡೆ ಅಂತಾರೆ ಇನ್ಸ್ಪೆಕ್ಟರ್. ನಂದನ್ ಬರ್ತಾರೆ. ಏನು ಸರ್ ಇದು, ನನ್ನ ಮಕ್ಕಳನ್ನ ಸ್ಟೇಷನ್ಗೆ ಅರೆಸ್ಟ್ ಮಾಡಿಸಿ ಕೂರಿಸಿದ್ದೀರಾ ಅಂತಾರೆ ನಂದನ್. ಇನ್ನೇನು ಮಾಡಬೇಕು, ಕ್ರೈಮ್ ಮಾಡೋ ಕ್ರಿಮಿನಲ್ಸ್ನ ಈ ಥರ ಸ್ಟೇಷನ್ಗಲ್ಲದೆ ಇನ್ನೆಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತಾರೆ ಇನ್ಸ್ಪೆಕ್ಟರ್. ಸರ್, ನನ್ನ ಮಕ್ಕಳು ಶ್ರೀಕಂಠಂಗೆ ಸುಮ್ಮನೆ ಹೊಡೆದಿಲ್ಲ ಸರ್, ಅದಕ್ಕಿಂತ ಮುಂಚೆ ಶ್ರೀಕಂಠ ಈ ಹುಡುಗಿಗೆ ನನಗೆ ಹೊಡೆದಿದ್ದಾನೆ ಸರ್, ಅದಕ್ಕೆ ಸಿಟ್ಟು ಬಂದು ಇಷ್ಟೆಲ್ಲ ನಡೀತು ಸರ್, ನೀವು ವಿಚಾರಣೆ ಮಾಡೋದಾದರೆ ಅವನು ಕರೆಸ್ಬೇಕಿತ್ತಲ್ವಾ, ಇದು ಯಾವ ನ್ಯಾಯ ಸರ್ ಅಂತಾರೆ ನಂದನ್. ನೋಡಿ ಸರ್, ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನಾವು ನಮ್ಮ ಡ್ಯೂಟಿ ಮಾಡ್ತಿದ್ದೀವಿ ಅಷ್ಟೇ, ರಕ್ತ ಬರೋ ಹಾಗೆ ಹೊಡೆದಿದ್ದಾರೆ ನಿಮ್ಮ ಮಕ್ಕಳು, ಇನ್ನೇನಿದ್ರು ಎಫ್ ಐ ಆರ್ ಹಾಕೋದು ಒಂದೇ ಬಾಕಿ, ಏನೇ ಮಾತಾಡೋದಿದ್ರು ಕೋರ್ಟಲ್ಲಿ ಹೋಗಿ ಮಾತಾಡಿ, ಸುಮ್ಮನೆ ಇಲ್ಲಿಂದ ಹೊರಡಿ ಪ್ಲೀಸ್ ಅಂತಾರೆ ಇನ್ಸ್ಪೆಕ್ಟರ್. ಆಗ ನಂದನ್ ಮೀನಾ amulya ಸ್ಟೇಷನಿಂದ ಹೊರಗೆ ಹೋಗ್ತಾರೆ. ಅಪ್ಪನ ಮುಖ ನೋಡೋಕ್ಕೆ ಒಂಥರ ಆಗ್ತಿದೆ, ಇಲ್ಲಿವರೆಗೂ ಒಂದು ಸಲನೂ ಸ್ಟೇಷನ್ ಮೆಟ್ಲು ಹತ್ತಿರದವರೇ ಹತ್ತದವರೇ ಅಲ್ಲ ಅವರು ನಮ್ಮಿಂದಾಗಿ ಅಂತಾನೆ ಕೇಶವ. ಮಾವ ಈಗ ಏನು ಮಾಡೋದು ಮಾವ ಅಂತಾಳೆ ಮೀನಾ. ಅಕ್ಕ ನಮ್ಮ ಅಪ್ಪನ ಕೈಕಾಲು ಹಿಡ್ದಾದರೂ ಕಂಪ್ಲೇಂಟ್ ವಾಪಸ್ ತಗೊಳ್ಳೋಕೆ ಹೇಳೋಣ ಅಂತಾಳೆ amulya. ನೀನು ಹೇಳಿದ ತಕ್ಷಣ ಅವ್ರು ನಿನ್ನ ಮಾತು ಕೇಳ್ತಾರಾ, ಸುಮ್ಮನೆ ಇರು ಮಾವ ಅಂತಾಳೆ ಮೀನಾ. ಆಗ ನಂದನ್ ಫೋನ್ ತೆಗಿತಾರೆ. ಈಚೆ ಧನ್ಯ, ಅಲ್ಲಮ್ಮ ಈ ಅಮೂಲ್ಯಂಗೆ ಸ್ವಲ್ಪನೂ ಬುದ್ಧಿ ಇಲ್ವಾ? ಆ ಮನೆ ನಿನಗೂ ತವ್ರ ಮನೆಯೇ ತಾನೇ, ಇಷ್ಟು ವರ್ಷದಲ್ಲಿ ಒಂದು ಸಲನಾದರೂ ನೀನು ಆ ಮನೆಗೆ ಹೋಗಿದ್ಯಾ? ಇಲ್ಲ ತಾನೇ, ಅವಳು ಯಾಕೆ ಹೋಗಬೇಕಾಗಿತ್ತು? ಇದೆಲ್ಲ ಶುರುವಾಗಿದ್ದು ಅವಳಿಂದ, ಅವಳನ್ನು ಅಂದು ಏನು ಪ್ರಯೋಜನ ಇಲ್ಲ, ಅವಳನ್ನು ಕಟ್ಕೊಂಡು ಬಂದಿದ್ದಾನಲ್ಲ ವಲ್ಲಭ, ಅವನ್ನ ಬೈಬೇಕು ಅಂತಾಳೆ ಧನ್ಯ. ಸ್ವಲ್ಪ ಸುಮ್ಮನೆ ಇರ್ತೀಯಾ? ಅವಳೇನು ಬೇಕು ಅಂತ ಅವ್ರ ಮನೆಗೆ ಹೋಗಿಲ್ಲ ಕಣೆ, ಕಲಾ ಅದಕ್ಕೆ ಜಾರು ಬಿದ್ದರು, ಕಾಲಿಗೆ ಏಟು ಮಾಡಿಕೊಂಡ್ರು, ಅವರಿಗೆ ಸಹಾಯ ಮಾಡೋಕ್ಕೆ ಅಂತ ಹೋದ್ಲು ಅಷ್ಟೇ. ಇಷ್ಟಕ್ಕೂ ಬುದ್ಧಿ ಇಲ್ಲದೆ ಇರೋರು ನಿನ್ನಂದ್ರಿಗೆ ಕಣೆ, ನಿಮ್ಮ ಅಪ್ಪನೇ ಏಟು ತಿಂದು ಬಂದು ಪೊಲೀಸ್ ಸ್ಟೇಷನ್ ಸವಾಸ ಬೇಡ ಅಂತ ಸುಮ್ಮನೆ ಇದ್ದರು, ಅಂಥದ್ರಲ್ಲಿ ಇವರಿಗೇನು ಬಂದಿತ್ತು ದಾಡಿ? ಮುಂದೆ ಆಗೋ ಪರಿಣಾಮದ ಬಗ್ಗೆ ಯೋಚನೆ ಮಾಡಿದಾರ ಅವರು? ನನಗೆ ಬರ್ತಾ ಇರೋ ಸಿಟ್ಟಿಗೆ ಅಂತಾರೆ ಗಿರಿಜಾ. ಸಮಾಧಾನ ಮಾಡ್ಕೊ ಅಮ್ಮ, ಅಪ್ಪ ಹೋಗಿದಾರಲ್ಲ ಅಂತಾಳೆ ರಕ್ಷಾ. ಹೋಗಿದ ತಕ್ಷಣ ಪೊಲೀಸ್ನವರು ಅವರನ್ನೆಲ್ಲ ಬಿಟ್ಟು ಕಳಿಸ್ಬಿಡ್ತಾರಾ? ಇಷ್ಟು ವರ್ಷದಲ್ಲಿ ಒಂದೇ ಒಂದು ಸಲನೂ ನಮ್ಮ ಯಜಮಾನರು ಪೊಲೀಸ್ ಸ್ಟೇಷನ್ ಮೆಟ್ಲನ್ನು ಹತ್ತಿರದವರೇ ಅಲ್ಲ, ಆದರೆ ಇವತ್ತು ಮಕ್ಕಳಿಂದಾಗಿ ಎಂಥ ಪರಿಸ್ಥಿತಿ ಬಂತು ಅಂತಾರೆ ಗಿರಿಜಾ. ಅಮ್ಮ ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತಿದ ತಕ್ಷಣ ಏನೂ ಆಗಲ್ಲಮ್ಮ, ಇವರು ಇದ್ದಾರೆ ತಾನೇ, ಅಪ್ಪ ಅವರಿಗೆ ಫೋನ್ ಮಾಡಿದಾರಂತೆ, ಅವ್ರು ಹೊರಟಿದ್ದಾರೆ, ಅವರೆಲ್ಲ ನೋಡ್ಕೋತಾರೆ, ನೀನು ಸಮಾಧಾನ ಮಾಡ್ಕೊ ಅಂತಾಳೆ ಧನ್ಯ.
ನಾಂದಿ ಶಾಸ್ತ್ರ ನಡೆಯುವಾಗ ಹೀಗಾಯ್ತಲ್ಲೇ, ನಾಡಿದ್ದು ಮದುವೆ, ಪೊಲೀಸ್ನವರು ಮಾಧವನ ಬಿಡಲಿಲ್ಲ ಅಂದರೆ ಏನೇ ಮಾಡೋದು ಧನ್ಯ ಅಂತ ಗಿರಿಜಾ ಅಳ್ತಾರೆ. ಪಾಪ ನಂದಣ್ಣ ಮಗನ ಮದುವೆ ಶಾಸ್ತ್ರನ ಎಷ್ಟು ಖುಷಿಯಿಂದ ಮಾಡ್ತಾಯಿದ್ರು, ಆದರೆ ಹೀಗಾಯ್ತಲ್ಲ ಅಂತಾರೆ ಸುಶೀಲಕ್ಕ. ಹೌದು, ನಾಂದಿ ಶಾಸ್ತ್ರ ಅರ್ಧಕ್ಕೆ ನಿಂತರೆ ದೊಡ್ಡ ಅಪಶಕುನ, ಇನ್ನೇನು ಕಾದಿದೆಯೋ ಅಂತಾರೆ ಇನ್ನೊಬ್ಬರು. ಈಚೆ ಪ್ರಿಯನ ಹತ್ರ ವೀಣಾ ಹಳೆಯಂದ್ರು ಏನು ಹೇಳಿದರು, ಅವರು ಮನೆಯಲ್ಲಿ ನಾಂದಿ ಶಾಸ್ತ್ರ ಚೆನ್ನಾಗಾಯ್ತಂತ ಫೋಟೋ ಕಳ್ಸೋಕೆ ಹೇಳು ಅಂತಾರೆ ವೀಣಾ. ಅಮ್ಮ ಅವ್ರು ನನ್ನ ಫೋನ್ ರಿಸೀವ್ ಮಾಡ್ತಿಲ್ಲ ಅಮ್ಮ ಅಂತಾಳೆ ಪ್ರಿಯಾ. ಬ್ಯುಸಿ ಇರ್ತಾರೆ ಅನ್ಸುತ್ತಮ್ಮ, ಇನ್ನೂ ಶಾಸ್ತ್ರಗಳು ಇದೆಯಲ್ಲ ಅಂತಾರೆ ಪರಮೇಶ್ವರ್. ಹೌದು ಕಣೆ, ನಾನೇ ಗಿರಿಜಾ ಹತ್ರ ಮಾತಾಡಿ ಶಾಸ್ತ್ರ ಹೇಗಾಯಿತು ಅಂತ ವಿಚಾರಿಸ್ತೀನಿ, ಫೋನ್ ಕೊಡ್ರಿ ಅಂತ ವೀಣಾ ಗಿರಿಜಾಗೆ ಕಾಲ್ ಮಾಡ್ತಾರೆ. ಈಚೆ ರಕ್ಷಾ, ಅಮ್ಮ ವೀಣಾ ಆಂಟಿ ಕಾಲ್ ಮಾಡ್ತಿದ್ದಾರೆ ಅಂತಾಳೆ. ಹೌದಾ, ನಾನೀಗ ಅವ್ರಿಗೆ ಏನಪ್ಪ ಉತ್ತರ ಕೊಡೋದು ಅಂತಾರೆ ಗಿರಿಜಾ. ಅಮ್ಮ ಮಾಧವನ ಪೊಲೀಸ್ನವರು ಕರ್ಕೊಂಡು ಹೋದ್ರು ಅಂತ ಮಾತ್ರ ಹೇಳಬೇಡ, ಆಮೇಲೆ ಅವ್ರ ಮನಸ್ಸನ್ನು ಬದಲಾಯಿಸಿದರೆ ಕಷ್ಟ ಅಂತಾಳೆ ಧನ್ಯ. ಈಗ ನಾವು ವಿಷಯ ಹೇಳಿಲ್ಲ ಅಂದರೂ ಮುಂದೆ ಅವರಿಗೆ ಗೊತ್ತಾಗೇ ಆಗುತ್ತಲ್ಲ, ಇದೇ ಇರೇ ಫೋನ್ ಕೊಡು ಅಂತ ಗಿರಿಜಾ ಫೋನ್ ತಗೋತಾರೆ. ಬೀಗಿತ್ತಿಯವರೇ, ಇವತ್ತು ನಿಮ್ಮ ಮನೇಲಿ ಚಪ್ರಶಾಸ್ತ್ರ ನಂದಿಶಾಸ್ತ್ರ ಅಲ್ಲಿ ಇಲ್ಲಿ ಓಡಾಡೋದು ಎಷ್ಟೊಂದು ಬ್ಯುಸಿ ಇರ್ತೀರಾ, ನನ್ನ ಪರಿಸ್ಥಿತಿನೂ ಹಾಗೇ ಇದೆ ಅಲ್ವಾ. ಮತ್ತೆ ಬೀಗ್ತಿಯಮ್ಮ ಶಾಸ್ತ್ರ ಎಲ್ಲ ಮುಗೀತಾ, ಎಲ್ಲ ಚೆನ್ನಾಗೈತಾ, ಹಳೆಯಂದ್ರು ಏನು ಮಾಡ್ತಿದ್ದಾರೆ ಅಂತಾರೆ ವೀಣಾ. ಆಗ ಗಿರಿಜಾ ಹೇಳ್ತಾರೆ, ಯಾಕೆ ಅಳ್ತಿದ್ದೀರ ಬಿಗ್ತಿಯವರೇ ಅಂತಾರೆ ವೀಣಾ. ಆಗ ಸುಶೀಲಕ್ಕ, ಅಲ್ವೇ ಸರೋಜಾ, ಮದುಮಗ ಮನೇಲಿ ಸಂಭ್ರಮ ನಡೀತಾ ಇರುವಾಗ ಅರೆಸ್ಟ್ ಆಗಿ ಹೋದ ಅಂದರೆ ಈ ಮದುವೆ ನಡೆಯುತ್ತೇನೆ ಅಂತಾರೆ. ಮದುವೆ ನಡೆಯುತ್ತೆ, ಮದುಮಗ ಒಬ್ಬ ಅರೆಸ್ಟ್ ಆಗಿದ್ರೆ ಮದುವೆ ನಡೀತಿತ್ತೇನೋ, ಜೊತೆಗೆ ತಮ್ಮಂದಿರು ಬೇರೆ ಅರೆಸ್ಟ್ ಆಗಿದ್ದಾರೆ, ಇನ್ನು ಈ ಮನೇಲಿ ಒಂದು ಶುಭ ಕಾರ್ಯ ನಡೆಯಲ್ಲ ಅನ್ಕೋ ಅಂತಾರೆ ಸುಶೀಲ. ಯಾಕೆ ಬೇಕಿತ್ತು ಅನ್ಯಾಯವಾಗಿ ಎದುರುಗಡೆ ಮಗನಿಗೆ ಯಾಕೆ ಹೊಡಿಬೇಕಿತ್ತು ಅಂತಾರೆ ಸುಶೀಲಕ್ಕ. ಅದೆಲ್ಲ ವೀಣಾಗೆ ಕೇಳಿಸುತ್ತೆ. ಗಿರಿಜಾ ಅಳ್ತಾರೆ. ಅಯ್ಯೋ ಏನಾಗ್ತಿದೆ ಅಂತ ವೀಣಾ ಅಳ್ತಾರೆ. ಏನಾಯ್ತಮ್ಮ ವೀಣಾ, ಯಾಕೆ ಅಳ್ತಿದ್ಯಾ ಅಂತಾರೆ ಪರಮೇಶ್ವರ್. ರೀ ನಮ್ಮ ಅಳಿಯಂದ್ರು ಮತ್ತು ಅವ್ರ ತಮ್ಮಂದ್ರೆಲ್ಲ ಪೊಲೀಸ್ನವರು ಎಳ್ಕೊಂಡು ಹೋಗಿದಾರಂತೆ ರೀ ಅಂತಾರೆ ವೀಣಾ. ಏನು ಹೇಳ್ತಿದ್ಯಾ ನೀನು, ಯಾಕಂತೆ ಅವ್ರು ಏನು ಮಾಡಿದ್ರು ಅಂತಾರೆ ಪರಮೇಶ್ವರ್. ಅದು ನನಗೂ ಗೊತ್ತಾಗ್ತಾ ಇಲ್ಲ ರೀ ಅಂತಾರೆ ವೀಣಾ. ಇರುವೆಗೂ ಕೂಡ ನೋವಾಗಬಾರ್ದು ಅಂತ ಅಂದ್ಕೊಳ್ಳೋರು ಏನು ತಪ್ಪು ಮಾಡಿದ್ದಾರೆ, ಪೊಲೀಸ್ ಸ್ಟೇಷನ್ಗೆ ಯಾಕೆ ಹೋಗಿದ್ದಾರೆ ಅಂತಾಳೆ ಪ್ರಿಯಾ. ವೀಣಾ, ಮದುವೆ ನಿಶ್ಚಯ ಆಗಿ ಚಪ್ರಶಾಸ್ತ್ರ ದಿನ ಹೀಗಾಯಿತು ಅಂದರೆ ಹುಡುಗಿ ಜಾತಕದಲ್ಲಿ ಏನೋ ದೋಷ ಇದೆ ಅಂತ ಅವರಿಗೆ ಅನುಮಾನ ಬಂದೇ ಬರುತ್ತೆ ಕಣೆ ಅಂತಾರೆ ಪರಮೇಶ್ವರ್. ರೀ ಅಪ್ಪಿತಪ್ಪಿ ಅವ್ರು ಏನಾದರೂ ಜಾತಕ ತೋರಿಸಿದ್ರೆ ಈ ಮದುವೆನೇ ಮುರಿದು ಹೋಗುತ್ತಲ್ಲ ರೀ ಅಂತಾರೆ ವೀಣಾ. ಅಯ್ಯೋ ದೇವ್ರೆ ಅಂತ ಯೋಚನೆ ಮಾಡ್ತಾ ಬೀಗರ ತಲೆಯಲ್ಲಿ ಬರದೇ ಇರಲಪ್ಪ ಅಂತಾರೆ ಪರಮೇಶ್ವರ್. ರೀ ಅವ್ರು ನಮ್ಮ ಬೀಗರು ಅಲ್ವಾ, ಕಷ್ಟ ಸುಖದಲ್ಲಿ ನಾವು ಅವ್ರ ಜೊತೆ ಇರಬೇಕು ರೀ, ಇಂಥ ಟೈಮಲ್ಲಿ ನಾವು ಅವ್ರ ಜೊತೆ ಇರಲೇಬೇಕು, ಬನ್ನಿ ಪೊಲೀಸ್ ಸ್ಟೇಷನ್ಗೆ ಹೋಗೋಣ ಅಂತಾರೆ ವೀಣಾ. ಅಮ್ಮ ನಾನು ಬರ್ತೀನಮ್ಮ ಅಂತಾಳೆ ಪ್ರಿಯಾ. ಬಾಕಂದ ಅಂತಾರೆ ವೀಣಾ. ಈಚೆ ನಂದನ್ ಅಳಿಯ ಚಿದಾನಂದ್ ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ. ಅಳಿಯಂದ್ರೆ ಒಂದು ತಪ್ಪಾಗಿ ಹೋಗಿದೆ, ನನ್ನ ಮೂರು ಮಕ್ಕಳು ಎದುರುಗಡೆ ಮನೆ ಶ್ರೀಕಂಠಂಗೆ ರಕ್ತ ಬರೋ ಹಾಗೆ ಹೊಡೆದ್ಬಿಟ್ಟಿದ್ದಾರೆ, ಪೊಲೀಸ್ನವರು ಅವರನ್ನು ಅರೆಸ್ಟ್ ಮಾಡಿ ಒಳಗೆ ಕೂರಿಸಿದ್ದಾರೆ, ಮದುವೆ ಬೇರೆ ಶಾಸ್ತ್ರ ನಡೀತಿತ್ತು ಅಂತಾರೆ ನಂದನ್. ಮಾವ ಟೆನ್ಷನ್ ತೊಗೋಬೇಡಿ, ನಾನು ಬಂದಿದ್ದೇನಲ್ಲ, ಏನೂ ಆಗಲ್ಲ, ಇನ್ಸ್ಪೆಕ್ಟರ್ ಜೊತೆ ನಾನು ಮಾತಾಡ್ತೀನಿ, ನೀವು ಇಲ್ಲೇ ಇರಿ ಅಂತ ಚಿದಾನಂದ್ ಒಳಗೋಗಿ ಇನ್ಸ್ಪೆಕ್ಟರ್ ಹತ್ರ ಮಾತಾಡ್ತಿರ್ತಾರೆ. ಈಚೆ ಮೀನಾ ಮಾವ ಅಣ್ಣ ಬಂದ್ರಲ್ಲ, ಎಲ್ಲ ಸಾಲ್ವ್ ಆಗುತ್ತೆ, ಟೆನ್ಷನ್ ಆಗಬೇಡಿ ಅಂತಾಳೆ ಮೀನಾ. ನನಗೆ ಆಗ್ತಾ ಇರೋ ಆತಂಕ ಅದಲ್ಲಮ್ಮ ಅಂತಾರೆ ನಂದನ್. ಮತ್ತೆ ಇನ್ನೇನು ಮಾವ ಅಂತಾಳೆ ಮೀನಾ. ಮಾಧವ ಅರೆಸ್ಟ್ ಆಗಿದ್ದಾನೆ. ಈ ವಿಷಯ ಪ್ರಿಯಾ ಮನೆಯವರಿಗೆ ಗೊತ್ತಾಗಿ ಅವ್ರು ಈ ಮದುವೆ ಬೇಡ ಅಂದ್ಬಿಟ್ರೆ ಏನೋ ಕಷ್ಟಪಟ್ಟು ನಮ್ಮ ಅದೃಷ್ಟಕ್ಕೆ ಒಂದು ಸಂಬಂಧ ಕೂಡಿ ಬಂದಿದೆ. ಇಂಥ ಸಮಯದಲ್ಲಿ ಹೀಗೆಲ್ಲ ನಾನು ಏನು ಮಾಡಲಿ ಮೀನಾ, ನನಗೆ ಏನು ಮಾಡಬೇಕು ತಲೆ ಓಡ್ತಿಲ್ಲ, ಟೆನ್ಷನ್ ಆಗ್ತಿದೆ ಅಂತಾರೆ ನಂದನ್. ನಿಮ್ಮ ಟೆನ್ಷನ್ ನನಗೆ ಅರ್ಥ ಆಗುತ್ತೆ ಮಾವ, ಪ್ರಿಯಾ ಅವರಿಗೂ ಅವ್ರ ಅಪ್ಪ ಅಮ್ಮ ಮನಸ್ಸಿಗೆ ಏನು ಅನಿಸುತ್ತೋ ಏನೋ ಅಂತಾಳೆ ಮೀನಾ. ಆದರೆ ಅಕ್ಕ, ಇಲ್ಲಿವರೆಗೂ ನಮ್ಮನೆ ಸಮಸ್ಯೆ ಎಲ್ಲ ಅವ್ರು ಅರ್ಥ ಮಾಡ್ಕೊಂಡಿದ್ದಾರಲ್ವ ಅಕ್ಕ, ಹಾಗಂತ ಅತ್ತೆ ಹೇಳ್ತಿದ್ರು, ಬಹುಶಃ ಇದನ್ನು ಅರ್ಥ ಮಾಡ್ಕೊಂಡಿರ್ಬೋದಲ್ವಾ ಅಂತಾಳೆ amulya. ಆಗ ಆಟೋದಲ್ಲಿ ವೀಣಾ ಮನೆಯವರು ಬರ್ತಾರೆ. ಆಗ ಪ್ರಿಯಾ ಬಂದು, ಮಾವ ಅವ್ರಿಗೆ ಏನಾಯಿತು ಮಾವ, ಪೊಲೀಸ್ನವ್ರು ಹೊಡೆದ್ರೆ ಅವರಿಗೆ ಏಟಾಗಿದೆಯಾ ಅಂತ ಅಳ್ತಾಳೆ. ಬೀಗ್ರೆ, ಅಳಿಯಂದ್ರು ಅರೆಸ್ಟ್ ಆಗಿದೆ ಅಂತ ಗೊತ್ತಾದಾಗಿಂದ ನನ್ನ ಮಗಳು ಒಂದೇ ಸಮನೆ ಅಳ್ತಿದ್ದಾಳೆ ಮಗಳೇ ಅಂತಾರೆ ಪರಮೇಶ್ವರ್. ಅಳಬೇಡ ಮಗಳೇ ಬೀಗ್ರೆ, ಇವರು ಅಳಿಯಂದ್ರನ್ನ ತುಂಬ ಹಚ್ಕೊಂಡು ಬಿಟ್ಟಿದ್ದಾಳೆ, ಅಳಿಯಂದ್ರಿಗೆ ಏನೂ ಆಗಲ್ಲ, ಅವರೇನೂ ತಪ್ಪು ಮಾಡಿಲ್ಲ, ನೀನು ಸಮಾಧಾನ ಮಾಡ್ಕೊ ಅಂತಾರೆ ವೀಣಾ. ಅಮ್ಮು, ಇದರಲ್ಲಿ ಇಷ್ಟೆಲ್ಲ ಅಳೋದು ಏನಿದೆ, ಯಾಕೋ ಸ್ವಲ್ಪ ಜಾಸ್ತಿ ಆಯಿತು ಅನಿಸ್ಲಿಲ್ವಾ, ಈಗೇನು ನಾವಿಬ್ಬರು ನಮ್ಮ ಗಂಡಂದ್ರ ಹತ್ರ ಹೋಗಿ ಬಿಕ್ಕಿ ಬಿಕ್ಕಿ ಅಳಬೇಕಾ ಅಂತಾಳೆ ಮೀನಾ. ಪ್ರಿಯಾ ಅಳಬೇಡಮ್ಮ, ನನ್ನ ಅಳಿಯಂದ್ರು ಲಾಯರ್, ಅವರು ಇನ್ಸ್ಪೆಕ್ಟರ್ ಜೊತೆ ಮಾತಾಡ್ತಿದ್ದಾರೆ, ಏನೂ ಆಗೋದಿಲ್ಲ, ನೀನು ಸಮಾಧಾನ ಮಾಡ್ಕೊಳ್ಳಿ ಅಂತಾರೆ ನಂದನ್. ನಾವು ಅಳಿಯಂದ್ರನ್ನ ನೋಡಬೇಕು ಬನ್ನಿ ಅಂತ ವೀಣಾ ಮತ್ತು ಎಲ್ಲರೂ ಒಳಗೆ ಹೋಗ್ತಾರೆ. ಬೀಗ್ರೆ ಒಂದು ನಿಮಿಷ ಅಂತ ನಂದನ್ ಅವ್ರ ಹಿಂದೆನೇ ಹೋಗ್ತಾರೆ. ಒಳಗೋದ ವೀಣಾ, ಅಯ್ಯಯ್ಯೋ ಏನಾಯ್ತಪ್ಪ ಬೀಗ್ರೆ ಅಂತ ತಲೆ ಚಚ್ಕೋತಾರೆ. ರೀ ಏನ್ರಿ ಇದೆಲ್ಲ, ಯಾಕೆ ಹೀಗಾಯ್ತು ಅಂತ ಅಳ್ತಾಳೆ ಪ್ರಿಯಾ. ಬ್ರಹ್ಮ ವಿಷ್ಣು ಮಹೇಶ್ವರನ ಥರ ಇರೋ ಮಕ್ಕಳನ್ನ ಕರ್ಕೊಂಡು ಬಂದು ಈ ಪೊಲೀಸ್ ಸ್ಟೇಷನಲ್ಲಿ ಕೂರಿಸಿ ಹೊಡ್ ಹೊಟ್ಟೆ ಉರಿಸ್ತಿರಲ್ಲ, ಇವ್ರು ಚೆನ್ನಾಗಿರಲ್ಲ, ಹಾಳಾಗಿ ಹೋಗ್ತಾರೆ ಅಂತಾರೆ ವೀಣಾ. ಆಗ ಪರಮೇಶ್ವರ್, ರೀ ಸ್ವಾಮಿ ಎಷ್ಟ್ರೀ ಧೈರ್ಯ ನಿಮಗೆ, ನಮ್ಮನೆ ಅಳೇಂದ್ರು ಈ ಪರಮೇಶ್ವರ್ ಮನೆ ಅಳೇಂದ್ರನ ಅರೆಸ್ಟ್ ಮಾಡ್ಕೊಂಡು ಬಂದಿದ್ದೀರಾ, ನಾನು ಯಾರು ಅಂತ ಗೊತ್ತಿಲ್ಲ ನಿಮಗೆ, ಯಾರ ಕಡೆಯಿಂದ ಫೋನ್ ಮಾಡಿಸಿದ್ರೆ ನಮ್ಮ ಅಳೇಂದ್ರನ ಬಿಡ್ತೀರಾ ಹೇಳಿ, ಡಿ ಎಸ್ ಪಿ ಕಡೆಯಿಂದ ಫೋನ್ ಮಾಡಿಸ್ಲಾ, ಎಸ್ ಪಿ ಕಡೆಯಿಂದ ಫೋನ್ ಮಾಡಿಸ್ಲಾ, ಮಾತಾಡ್ರಿ ಅಂತಾರೆ ಪರಮೇಶ್ವರ್. ಹೇಯ್ ಸಾಕು ನಿಲ್ಸಯ್ಯ ನನ್ನ ನಿನ್ನ ನಾಟಕನ, ನಂದಾವ್ರೆ ಇನ್ನು ಎರಡು ನಿಮಿಷದಲ್ಲಿ ಇವರೆಲ್ಲ ಖಾಲಿಯಾಗಬೇಕು, ಇಲ್ಲ ಅಂತಂದರೆ ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ ಅಂತಾರೆ ಇನ್ಸ್ಪೆಕ್ಟರ್. ಆಯಿತು ಬಿಡಿ ಸರ್, ನಿಧಾನಕ್ಕೆ ಹೇಳಿ ಕೇಳ್ತೀನಿ ಅಂತಾರೆ ಪರಮೇಶ್ವರ್. ನಂತರ ಎಲ್ಲರೂ ಅಲ್ಲಿಂದ ಹೋಗ್ತಾರೆ. ಈಚೆ ಸುಕನ್ಯಾ ಆಫೀಸ್ ಫಸ್ಟ್ ಡೇ ಚೆನ್ನಾಗಾಯಿತು, ಎಲ್ಲ ಕೆಲಸನೂ ಬೇಗ ಮುಗೀತು, ಎಲ್ಲ ಮಾಧವನಿಂದ. ದೇವರು ಆ ಮಾಧವ ಮತ್ತೆ ನನ್ನ ಜೀವನಕ್ಕೆ ಬಂದಿದ್ದರಿಂದ ನಾನಿಷ್ಟು ಖುಷಿಯಾಗಿದ್ದೀನಿ. ಹೊಸ ಕೆಲಸ, ಹೊಸ ಮನೆ, ಒಂಥರ ಹೊಸ ಜೀವನನೇ ಕೊಟ್ಟಿದ್ದಾನವನು, ಎಷ್ಟು ಒಳ್ಳೆಯವನವನು ಅಂತ ಮಾಧವನಿಗೆ ಕಾಲ್ ಮಾಡ್ತಾಳೆ. ಮಾಧವ ಯಾಕೆ ನನ್ನ ಕಾಲ್ ಪಿಕ್ ಮಾಡ್ತಿಲ್ಲ, ಬ್ಯುಸಿಯಾಗಿರ್ಬೋದಾ ಅಂತಾಳೆ. ಈಚೆ ನಂದನ್, ಪ್ರಿಯಾ ಅಳಬೇಡಮ್ಮ, ಸಮಾಧಾನ ಮಾಡ್ಕೊ ಅಂತಾರೆ. ಬೀಗ್ರೆ ಅವಳ ಮನಸ್ಸಿಗೆ ತುಂಬ ನೋವಾಗಿದೆ, ಅಳಲಿ ಬಿಡಿ, ಅತ್ತು ಸಮಾಧಾನ ಮಾಡ್ಕೊಳ್ಳಿ ಅಂತಾರೆ ವೀಣಾ. ಆಗ ಚಿದಾನಂದ ಹೊರಗೆ ಬರ್ತಾರೆ. ಅಳಿಯಂದ್ರೆ ಏನಾಯಿತು ಅಂತಾರೆ ನಂದನ್. ಅವರು ಬಹುಶಃ suryakanth ಅವ್ರ ಹತ್ರ ದುಡ್ಡು ಇಸ್ಕೊಂಡಿರಬೇಕು, ನಾನು ಏನು ಹೇಳಿದರೂ ಕೇಳೋಕೆ ತಯಾರಿಲ್ಲ, ಎಫ್ ಐ ಆರ್ ಹಾಕಿದ್ದೀನಿ, ಕೋರ್ಟಲ್ಲಿ ನೋಡ್ಕೊಳ್ಳಿ ಅಂತಿದ್ದಾರೆ ಅಂತಾರೆ. ಮತ್ತು ಈಗ ಏನು ಮಾಡೋದು ಅಂತಾಳೆ ಮೀನಾ. ಅದಕ್ಕೆ ನಾವು ಒಂದು ಐಡಿಯಾ ಮಾಡೋಣ, ಮುಳ್ಳನ್ನು ಮುಳ್ಳಿಂದಲೇ ತೆಗಿಬೇಕು ಅನ್ನೋ ಥರ ನಾವು ಒಂದು ಕಂಪ್ಲೇಂಟ್ ಕೊಡೋಣ.
amulya, ನಿಮ್ಮ ಅಣ್ಣ ನಿನಗಲ್ವಾ ಫಸ್ಟ್ ಹೊಡೆದಿದ್ದು ಅಂತಾರೆ ಚಿದಾನಂದ. ಹೌದು ಅಂತಾಳೆ amulya. ಹಾಗಿದ್ರೆ ನಿಮ್ಮ ಅಣ್ಣನ ಮೇಲೆ ನೀನು ಒಂದು ಕಂಪ್ಲೇಂಟ್ ಕೊಡು, ಆವಾಗ ಅವರು ದಾರಿಗೆ ಬರ್ತಾರೆ ಅಂತಾರೆ ಚಿದಾನಂದ. ಅಳಿಯಂದರೆ ಏನು ಹೇಳ್ತಿದ್ದೀರಾ ನೀವು, ಕಂಪ್ಲೇಂಟ್ಗೆ ಕಂಪ್ಲೇಂಟ್ ಉತ್ತರ ಅಲ್ಲ, ನನಗಿದೆಲ್ಲ ಇಷ್ಟ ಇಲ್ಲ ಅಂತಾರೆ ನಂದನ್. ಮಾವ, ನಾವೀಗ ಏನೂ ಮಾಡಿಲ್ಲ ಅಂದರೆ ಇನ್ನೆರಡು ದಿನ ಏನೂ ಮಾಡೋಕ್ಕಾಗಲ್ಲ, ನಾಳೆ ಭಾನುವಾರ, ಸೋಮವಾರ ಮುಗಿಯೋವರೆಗೂ ಅವರು ಮೂರು ಜನ ಸೆಲ್ಲಲ್ಲೇ ಇರಬೇಕು ಅಂತಾರೆ ಚಿದಾನಂದ. ನಾವು ಕೋರ್ಟ್ಗೆ ಹೋಗೋಣ ಅಂತಾರೆ ನಂದನ್. ಒಂದು ಸಲ ಕೋರ್ಟ್ಗೆ ಹೋದರೆ ಪದೇ ಪದೇ ಹೋಗ್ತಾ ಇರಬೇಕು, ಈ ಮದುವೆ ಮುಂದೆ ಇಟ್ಕೊಂಡು ಕೋರ್ಟು ಕಚೇರಿ ಬೇಕಾ ಮಾವ? ಅದೇ amulya ಏನಾದರೂ ಶ್ರೀಕಂಠನ ಮೇಲೆ ಕಂಪ್ಲೇಂಟ್ ಕೊಟ್ಟರೆ suryakanth ಲಾಕ್ ಆಗ್ತಾರೆ, ಮಗನ್ನ ಸ್ಟೇಷನ್ ಕಳಿಸೋದಾ ಅಥವಾ ಕಂಪ್ಲೇಂಟ್ ವಾಪಸ್ ತಗೋದಾ ಅಂತ ತಗೊಳ್ಳೋದಾ ಅಂತ ಯೋಚಿಸ್ತಾರೆ. ಅದರಲ್ಲಿ ಒಂದು ಹುಡುಗಿ ಕಂಪ್ಲೇಂಟ್ ಕೊಟ್ಟರೆ ಕೇಸ್ ತುಂಬ ಸ್ಟ್ರಾಂಗ್ ಆಗುತ್ತೆ ಮಾವ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ಅಂತಾರೆ ಚಿದಾನಂದ್. ಮಾವ, ನಾನು ಅಣ್ಣನ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ ಮಾವ ಅಂತಾಳೆ amulya. ಈಚೆ ಇನ್ಸ್ಪೆಕ್ಟರ್ ಚಂದ್ರಕಾಂತ್ಗೆ ಕಾಲ್ ಮಾಡಿ ವಿಷಯನ ಹೇಳ್ತಾರೆ. ಈ ಏನಾಯಿತು ಅಂತಾಳೆ ಇಂದಿರಾ. ಅಮೂಲ್ಯನ ಮುಂದೆ ಇಟ್ಕೊಂಡು ಶ್ರೀಕಂಠನ ಮೇಲೆ ಕಂಪ್ಲೇಂಟ್ ಕೊಡಿಸಿದ್ದಾರೆ ಅಂತಾನೆ ಚಂದ್ರಕಾಂತ್. ನಂತರ ಚಂದ್ರಕಾಂತ್ suryakanth ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ನ ವಾಪಸ್ ತಗೋತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.